ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರವಿ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನಮ್ಮದು ಒಂದು ಪ್ರತಿಷ್ಠಿತ ಹೆಸರಾಗಿರ್ತಕ್ಕಂಥ ಕುಟುಂಬ. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಆದರೆ ನಾನು ಕೂಡ ಅದೇ ಕುಟುಂಬದಲ್ಲಿ ಹುಟ್ಟಿದ್ದೇನೆ. ನಾನು ಆ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ನನಗೆ ಆ ಒಂದು ಮರ್ಯಾದೆ ಆಗಲಿ, ಗೌರವ ಆಗಲಿ, ಪ್ರೀತಿ ಆಗಲಿ, ಆ ಒಂದು ಹೆಸರಾಗಲಿ, ಅನುಕೂಲಗಳು ಲಭ್ಯ ಇಲ್ಲ. ಬದಲಿಗೆ ನನಗೆ ತೊಂದರೆ, ಸಮಸ್ಯೆ, ಕಷ್ಟ ಕಾರ್ಪಣ್ಯಗಳು ನನಗೊಬ್ಬನಿಗೆ ಜಾಸ್ತಿ. ನಾನು ಈ ರೀತಿಯಾಗಿ ಪ್ರತಿಷ್ಠಿತ ಒಂದು ಮನೆಯಲ್ಲಿ ಹುಟ್ಟಿದ್ರು, ಅನುಕೂಲ ಇರ್ತಕ್ಕಂಥ ಮನೆಗಳಲ್ಲಿ ಹುಟ್ಟಿದ್ರು ನನಗೆ ಯಾಕೆ ಈ ರೀತಿಯಾದಂಥ ಸಮಸ್ಯೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದರು. ಈ ಕಮೆಂಟ್ನ ವಿಚಾರ ಸಾಕಷ್ಟು ಜನರಿಗೆ ಅನ್ವಯವಾಗುತ್ತೆ. ಎಷ್ಟೆಷ್ಟು ಕುಟುಂಬದಲ್ಲಿ ಯಾವ ಜೀವಗಳಿರ್ತವೆ, ಮ್ಯಾಕ್ಸಿಮಮ್ ಸಮಸ್ಯೆ ಆಗ್ತಕ್ಕಂಥ ದೇಹಗಳು ಇದ್ದಾವೆ, ಎಪ್ಪತ್ತೈದು ಪ್ರತಿಶತ ಸಮಸ್ಯೆ ಆಗ್ತಕ್ಕಂಥವು ಇದ್ದಾವೆ, ಐವತ್ತು ಪ್ರತಿಶತ ಸಮಸ್ಯೆ ಆಗ್ತಕ್ಕಂಥವ್ರು ಕೂಡ ಇದ್ದಾರೆ. ಆದ್ರೆ ಕುಟುಂಬ ವರ್ಗದಲ್ಲಿ ಕೆಲವರು ವಿದ್ಯಾಭ್ಯಾಸವನ್ನ ಮಾಡಿರ್ತಾರೆ, ಚೆನ್ನಾಗಿ ವೃತ್ತಿ ಕೂಡ ಪಡೀತಾರೆ. ಇನ್ನೊಬ್ರು ಕೆಲವರು ಕಲೆ ಚಟುವಟಿಕೆಗಳಲ್ಲೂ ಕೂಡ ಹೆಸರು ಮಾಡಿರ್ತಾರೆ, ಅಲ್ಲೂ ಕೂಡ ಅವ್ರಿಗೆ ಯಶಸ್ಸು ಸಿಗುತ್ತೆ. ಇನ್ನೊಬ್ರು ಹಣಕಾಸು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತಾದ್ರೂ ಕೂಡ ಕಾರ್ಯ ಮಾಡ್ತಾ ಇರ್ತಾರೆ, ಅವರಿಗೆ ಅಲ್ಲೂ ಕೂಡ ಹಣಕಾಸಿನ ಪ್ರಗತಿ, ಸಮ್ಮಾನ, ಮರ್ಯಾದೆ, ಗೌರವ ಇತ್ಯಾದಿ ಸಿಗುತ್ತೆ. ಆದ್ರೆ ಅದೇ ಕುಟುಂಬದಲ್ಲಿ ಜನಿಸಿರ್ತಕ್ಕಂತಹ ಮತ್ತೊಂದು ಜೀವಕ್ಕೆ ಆ ಸಮ್ಮಾನ ಆಗಿರಲಿ, ಆ ಗೌರವ ಆಗಿರಲಿ, ಆ ಒಂದು ಪ್ರೀತಿ ಆಗಿರಲಿ ಲಭ್ಯ ಆಗಿರೋದಿಲ್ಲ. ಬದಲಿಗೆ ಸಮಸ್ಯೆಗಳು, ಹಾನಿ, ಅಗೌರವ, ಆ ಮನುಷ್ಯನಿಗೆ ಸ್ವಯಂ ಕೋಪ ಬರ್ತಕ್ಕಂಥದ್ದು, ಆ ಮನುಷ್ಯನಿಗೆ ಸ್ವಯಂ ಆಯಾಸ ಆಗ್ತಕ್ಕಂಥದ್ದು, ನಿದ್ದೆ ಬರ್ತಕ್ಕಂಥದ್ದು, ಆಲಸ್ಯ ಬರ್ತಕ್ಕಂಥದ್ದು, ಒಂದು ರೀತಿಯಾಗಿ ನಿರಾಸೆ ಇರ್ತಕ್ಕಂಥದ್ದು, ನಿರುತ್ಸಾಹ ಇರ್ತಕ್ಕಂಥದ್ದು, ಇಂಥ ಸ್ಥಿತಿಗಳು ಮನುಷ್ಯನಿಗೆ ಲಭ್ಯ ಆಗ್ಬಿಡ್ತಾ. ಇದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ವಿಶೇಷವಾಗಿ ಗಮನಿಸಿ, ಯಾವ ಜೀವಗಳು ಆ ರೀತಿಯಾಗಿ ಬಾಧೆಗೆ ಒಳಗಾಗಿರ್ತಾವೆ ಅಂತ ಸಂದರ್ಭದಲ್ಲಿ ಆ ಜೀವಗಳು ಮ್ಯಾಕ್ಸಿಮಮ್ ಕುಟುಂಬದ ಒಂದು ರೀತಿಯಾಗಿ ಹೊರೆಯನ್ನ ಹೊರ್ತಕ್ಕಂಥ ವಿಧಾನಕ್ಕೆ ಏಬಲ್ ಆಗಿರ್ತಕ್ಕಂಥ ಜೀವಗಳು ಒಂದು ವಿಧಾನದಲ್ಲಿ ನೋಡೋದಾದ್ರೆ, ಮಿಕ್ಕವರೆಲ್ಲ ಕೂಡ ಸುಖ ಸಂತೋಷದಿಂದ ಇರ್ತಾರೆ. ಅವ್ರಿಗೆ will power ಕಡಿಮೆ, ಆತ್ಮದ ಶಕ್ತಿ ಪ್ರಾಬಲ್ಯತೆ ಕಡಿಮೆ ಇರುತ್ತೆ. ಈಗ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಒಂದು ಪಿತೃದೋಷಗಳಾಗಿರಬಹುದು, ಅಥವಾ ಗುರುವಿನ ಶಾಪ ಆಗಿರ್ಬೋದು, ಪಿತೃಶಾಪ ಆಗಿರ್ಬೋದು, ಹಾಗೆ ಅನ್ಯರ ಶಾಪಗಳಾಗಿರ್ಬೋದು, ಆ ಪಿತೃವರ್ಗದಿಂದ ಆಗಿರ್ತಕ್ಕಂತಹ ಕಾರ್ಯಗಳಾಗಿರಬಹುದು, ಆ ಕುಟುಂಬದಲ್ಲಿ ಜವಾಬ್ದಾರಿಗಳನ್ನು ನಿರ್ವಹಿಸದೆ ಉಳಿದಿರ್ತಕ್ಕಂತಹ ಯಾವುದೋ ಕಾರ್ಯಾವಳಿಗಳಾಗಿರ್ಬೋದು, ಇದ್ರೆಲ್ಲ ಭಾರವನ್ನ, ಋಣಭಾರವನ್ನ ತೀರಿಸ್ಬೇಕಾಗತ್ತೆ ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಕೆಲವ್ರು ಏನ್ ಮಾಡ್ತಾರೆ, ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಅವರು ಯೋಗಾನುಸಾರವಾಗಿ ತಂದಿದ್ರು ಆ ಜವಾಬ್ದಾರಿಯನ್ನ ಒಪ್ಕೊಳ್ಳಿಕ್ಕೆ ಹುಟ್ಟುವಾಗ ತಯಾರಿರೋದಿಲ್ಲ. ಬದಲಿಗೆ ಯಾವ ಜೀವ ಸಕ್ಷಮ ಇರುತ್ತೆ, ಯಾವ ಜೀವ ಅಂತಹ ಎಲ್ಲ ರೀತಿಯಾದಂಥ ಬಾಧೆಗಳನ್ನ ಅನುಭವಿಸಿ ತಾನೂ ಕೂಡ ಉದ್ಧಾರ ಆಗ್ತಕ್ಕಂತಹ ಕ್ಷಮತೆಯನ್ನ ತಂದಿರುತ್ತೆ. ಆ ಕಾರಣದಿಂದ ಆ ಜೀವಕ್ಕೆ ಆ ಕುಟುಂಬದಲ್ಲಿ ಏಳಿಗೆ ಇರೋದಿಲ್ಲ, ಪ್ರಾಬಲ್ಯ ಇರೋದಿಲ್ಲ, ಯಾವುದಾದ್ರೂ ರೂಪದಲ್ಲಿ ಹಾನಿಗೊಳಗಾಗಿರುತ್ತೆ. ಇದು ಶ್ರೇಷ್ಠ ಜೀವವೇ ಆಗಿರುತ್ತೆ. ಒಂದು ವಿಧಾನದಲ್ಲಿ ನೋಡುವುದಾದರೆ ಇಡೀ ಕುಟುಂಬದ ಒಂದು ರೀತಿಯಾಗಿ ಯಾವ್ಯಾವ ರೀತಿಯಾದಂಥ ಋಣಭಾರ ಇರ್ತವೆ, ಶಾಪ ಪಾಪಗಳು ಇರ್ತವೆ, ಎಲ್ಲವನ್ನೂ ಕೂಡ ತಾನೇ ತೀರಿಸ್ತೀನಿ ಅಂತ ಒಪ್ಕೊಂಡಿರ್ತಕ್ಕಂಥ ಗಟ್ಟಿ ಜೀವ ಒಂದು. ಎರಡನೇ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ಆ ಜೀವಕ್ಕೆ ಅವರು ಅವರುಗಳಿಗೆ ಸಂಬಂಧಪಟ್ಟಂತೆ ಕುಟುಂಬ ವರ್ಗದಲ್ಲಿ ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಅವರ ಜೊತೆ ಕರ್ಮ ಫಲವನ್ನ ನಾವು ಗಮನಿಸಿದಂತಹ ಪಕ್ಷದಲ್ಲಿ ಈ ಜೀವ ಪೂರ್ವಜನ್ಮದಲ್ಲಿ ಆ ರೀತಿಯ ಸಕಾರಾತ್ಮಕವಾಗಿದ್ದು ಇನ್ನೊಂದು ನಾಲ್ಕು ಜನ ಯಾರು ಕುಟುಂಬದಲ್ಲಿರ್ತಾರೆ ಅವ್ರು ಬಾಧೆಗೊಳಗಾಗಿರ್ತಾರೆ. ಅದರ ನಂತರದಲ್ಲಿ ನಾನು ಬಾಧೆಗೊಳಗಾಗ್ತೀನಿ, ನೀವು ಚೆನ್ನಾಗಿರಿ ಎಂತಕ್ಕಂಥ ಒಪ್ಪಂದ ಕರ್ಮಫಲ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿರ್ತಾರೆ. ಹಾಗಿದ್ದಾಗ ದೋಷಾದಿಗಳು ಎಂಬತಕ್ಕಂಥ ರೂಪದಲ್ಲಿ ಆ ಜೀವಕ್ಕೆ ಆ ರೀತಿಯಾಗಿ ಬರುತ್ತೆ. ಕುಟುಂಬದಲ್ಲಿ ಪ್ರತಿಷ್ಠಿತವಾಗಿದ್ದಂತಹ ಪಕ್ಷದಲ್ಲೂ ಆ ಜೀವಕ್ಕೆ ಹಾಗಾಗ್ಬೇಕಂದ್ರೆ ಪರ್ಟಿಕ್ಯುಲರ್ ನಿರ್ದಿಷ್ಟ ಕಾರಣಗಳಿದೆ. ಒಂದು, ಸಕ್ಷಮ ಇದ್ದು ಅಂತ ಎಲ್ಲ ಸಮಸ್ಯೆಗಳನ್ನ ನಾನು ಅನುಭವಿಸಿ ಮುಂದಕ್ಕೆ ಮುಕ್ತನಾಗ್ತೇನೆ, ನಾನು ಜವಾಬ್ದಾರಿಯನ್ನ ನಿರ್ವಹಿಸ್ತೇನೆ ಎಂಬತಕ್ಕಂಥ ಗಟ್ಟಿ ಜೀವ. ಎರಡನೆಯದು, ಪೂರ್ವಜನ್ಮದಲ್ಲಿ ಏನಾದರೂ ಅಂತ ತಪ್ಪುಗಳನ್ನು ಮಾಡಿರುತ್ತೆ, ಅಂತ ಏನಾರು ಹಾನಿಯನ್ನು ಮಾಡಿರುತ್ತೆ, ಬೇಜವಾಬ್ದಾರಿಯಲ್ಲಿರುತ್ತೆ, ಆ ಕಾರಣದಿಂದ ಬೇರೆಯವರಿಗೆ ಹಾನಿಯಾಗಿರುತ್ತೆ, ಅದನ್ನು ನಾನು ತೀರಿಸ್ತೇನೆ ಅಂತ ಈ ಜನ್ಮದಲ್ಲಿ ಬಂದಿರುತ್ತೆ. ಈ ಎರಡು ಕಾರಣಗಳಿಂದ ಆ ಜೀವ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಒಳಪಡತ್ತೆ. ಹಾಗಾದರೆ ಇದು ಆ ಮನುಷ್ಯನಿಗೆ ಮಾತ್ರ ಸೀಮಿತ ಅಲ್ಲ, ಬದಲಿಗೆ ಎಷ್ಟು ಕುಟುಂಬ ವರ್ಗಗಳಿದ್ದಾವೆ, ಎಷ್ಟು ಜನ ಇದ್ದಾರೆ, ಯಾರ್ಯಾರ ಜೊತೆ ಈ ರೀತಿಯಾದಂಥ ಕಾರ್ಯಾವಳಿಗಳು ಘಟನೆಗಳು ನಡೀತಾ ಇದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಷಯಗಳೇ ಆಧಾರಿತವಾಗಿರ್ತವೆ. ಹಾಗೆಯೇ ಈ ಕುಟುಂಬದ ಶಾಪಪಾಪಗಳಲ್ಲಿ ಏನೇನು ಹಿನ್ನೆಲೆ ಇರುತ್ತೆ ಅನ್ನೋದನ್ನು ಹಲವು ವಿಡಿಯೋದಲ್ಲಿ ನಾನು ಹೇಳ್ಬಿಟ್ಟಿದ್ದೇನೆ, ಅದನ್ನು ನೀವು ಅವಶ್ಯವಾಗಿ ವೀಕ್ಷಿಸಿ. ಅದೇ ವಿಷಯನ ಮತ್ತಿಲ್ಲಿ ಹೇಳ್ತಾ ಇದ್ರೆ ಹೊಸ ವಿಷಯಗಳಿರೋದಿಲ್ಲ, ಹಾಗಾಗಿ ಹಳೆ ವಿಡಿಯೋಸ್ಗಳನ್ನು ವೀಕ್ಷಿಸಿ. ಈಗ ಶಾಪ ಪಾಪ ಇತ್ಯಾದಿ ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ನಿಮ್ಮ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಸಂಖ್ಯಾಶಾಸ್ತ್ರದ ಪರಿಶೀಲನೆ, ಜೊತೆಗೆ ನೀವು ಹುಟ್ಟಿರ್ತಕ್ಕಂಥ ನೆಲ, ಜನ, ಈ ಒಂದು ವಿಭಾಗದ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನು ಕಂಡು ಬರ್ತಾವೆ ದೋಷಾದಿಗಳಿಗೆ ಪರಿಹಾರವನ್ನು ಕೂಡ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಹಾಗಿದ್ದಾಗ ಸಮಂಜಸವಾದಂತಹ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅನ್ಯರು ಕೂಡ ಹೇಗೆ ಸಕಾರಾತ್ಮಕವಾಗಿರ್ತಾರೆ ಆ ರೀತಿಯಾಗಿ ಸಕಾರಾತ್ಮಕವಾಗಿ ನೀವು ಕೂಡ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಶಿಕ್ಷಣದಲ್ಲಿ ಅಡಚಣೆ, ಕುಟುಂಬ ವರ್ಗದಲ್ಲಿ ಪ್ರೀತಿ ಒಂದು ವಾತ್ಸಲ್ಯದ ಅಡಚಣೆ, ಹಾಗೆ ಮದುವೆ ಇತ್ಯಾದಿ ಕಾರ್ಯಗಳಲ್ಲಿ ಅಡಚಣೆ, ವ್ಯಾಪಾರ ಉದ್ಯಮಗಳಲ್ಲಿ ಕೂಡ ಅಡಚಣೆ, ಹಾಗೆ ಯಾವುದೇ ಕಲೆ ಚಟುವಟಿಕೆ ಇತ್ಯಾದಿ ವಿಭಾಗಗಳಲ್ಲೂ ಕೂಡ ತನ್ನನ್ನು ತಾನು ತನ್ನಲ್ಲಿ ಕ್ಷಮತೆ ಇದ್ದು ಮನಸ್ಥಿತಿ ಇದ್ದು ಕೂಡ ಅಳವಡಿಸಿಕೊಳ್ಳಲು ವಾತಾವರಣ ಲಭ್ಯ ಆಗೋದಿಲ್ಲ. ಆ ರೀತಿಯಾದಂತಹ ಒಂದು ಜೀವನದ ಸಮಯಗಳು ಏನಿದೆ ಅದು ನಿಮಗೆ ತೆರೆದುಕೊಳ್ಳೋದಿಲ್ಲ. ಬಾಗಿಲುಗಳು ಏನು ಭಾಗ್ಯೋದಯದ ಬಾಗಿಲು ತೆರೆದುಕೊಂಡಿದೆ ಅಂತಾರಲ್ವ, ಆ ರೀತಿಯಾಗಿ ನಿಮ್ಮ ಕಾರ್ಯಾವಳಿಗಳನ್ನು ಮಾಡಲು ಯಾವುದೇ ವಿಭಾಗ ಆಗಿರ್ಬೋದು, ನಿಮಗೆ ಯಾವುದೇ ಫೀಲ್ಡ್ ಆಗಿರ್ಬೋದು, ಯಾವುದೇ ಇಂಟ್ರೆಸ್ಟ್ ಇರ್ಬೋದು, ಆ ವಿಭಾಗಗಳಲ್ಲಿ ಬಾಗಿಲೇ ತೆರೆಯೋದಿಲ್ಲ. ನೀವು ಕಾರ್ಯಗಳನ್ನು ಮಾಡಲಿಕ್ಕೆ ನಿಮಗೆ ದೇಹದಲ್ಲಿ ಕ್ಷಮತೆ ಇದ್ದು, ಮನಸ್ಸಿನಲ್ಲಿ ಕ್ಷಮತೆ ಇದ್ದು, ಮನಸ್ಥೈರ್ಯ ಇದ್ದು, ಮನ ಇಚ್ಛೆ ಇದ್ದು, ವಾತಾವರಣ ನಿರ್ಮಾಣ ನಿಮಗೆ ಸರಿಯಾಗಿ ಸಿಗೋದಿಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಹಿನ್ನಡೆ ಎಂಬತಕ್ಕಂಥದ್ದಿರುತ್ತೆ. ಆ ಕಾರಣಕ್ಕೋಸ್ಕರ ಈ ದೋಷಾದಿಗಳು ಇರೋ ಕಾರಣದಿಂದ ನಿಮ್ಗೆ ಆ ರೀತಿಯಾಗಿ ಆಗ್ತಾ ಇರುತ್ತೆ. ದೋಷಾದಿಗಳಿದ್ರೇನು, ಆತ್ಮದ ಹಾವಳಿ ಖಂಡಿತ ನಿಮ್ಮ ಸುತ್ತಮುತ್ತ ಇದ್ದೇ ಇರ್ತ. ಇನ್ನೊಂದು, ಈ ಎರಡು ಕಾರಣಗಳಿಲ್ಲ. ಮನುಷ್ಯ ಹುಟ್ಟುವಾಗ ಚೆನ್ನಾಗಿ ಹುಟ್ಟಿದ್ದ, ಬೆಳೆದಿದ್ದ, ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ಆಗಿತ್ತು. ಅದರ ನಂತರದಲ್ಲಿ ಒಂದು ವೃತ್ತಿ ಮಾಡ್ಲಿಕ್ಕಾಗ್ಲಿಲ್ಲ, ಮದುವೆ ಆಗ್ಲಿಕ್ಕಾಗ್ಲಿಲ್ಲ, ಮನೆ ಕಟ್ಲಿಕ್ಕಾಗ್ಲಿಲ್ಲ, ವ್ಯವಹಾರ ಮಾಡ್ಲಿಕ್ಕಾಗ್ಲಿಲ್ಲ, ಯಾವುದೋ ಒಂದು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ಲಿಕ್ಕಾಗ್ಲಿಲ್ಲ, ಹೆಸರು ಕೀರ್ತಿಯನ್ನ ಪಡೀಲಿಕ್ಕಾಗ್ಲಿಲ್ಲ, ಜನಸೇವೆ ಜನಸೇವೆ ದೇಶ ಸೇವೆಗೆ ಸಂಬಂಧಪಟ್ಟಂತೆ ಏನೂ ಕಾ ಸಮಾಜ ಸೇವೆ ಏನೂ ಕಾರ್ಯ ಮಾಡ್ಲಿಕ್ಕಾಗ್ಲಿಲ್ಲ ನನಗೆ, ಧಾರ್ಮಿಕ ಕಾರ್ಯಗಳೇನೂ ಮಾಡ್ಲಿಕ್ಕಾಗ್ಲಿಲ್ಲ ನನಗೆ ಅಂತಕ್ಕಂಥವ್ರು ಯಾರಿದ್ದೀರಾ? ಈ ಸಂದರ್ಭದಲ್ಲಿ ನೀವು ನಿಮ್ಮ ಕುಟುಂಬದ ಹೆಸರಾಂತ ಜೀವ ಆಗಿದ್ದರೆ, ಹೆಸರಾಂತ ಅಂದ್ರೆ ನಿಮಗೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮೇಲೆ ಹೋಪ್, ನಿಮ್ಮ ಮೇಲೆ ನಂಬಿಕೆ ಇಡ್ತಾರೆ, ನೀವಂತ ಕಾರ್ಯವೈಖರಿಯನ್ನ ಮಾಡ್ತೀರ, ಆ ರೀತಿಯಾಗಿ ಕ್ಷಮತೆಯನ್ನ ಹೊಂದಿದ್ದೀರಾ, ಆ ರೀತಿಯ ಸಕ್ಷಮ ಕಾರ್ಯಗಳನ್ನು ಮಾಡಲಿಕ್ಕೆ ಏಬಲ್ ಇದ್ದೀರಾ. ಆದರೆ ಈಗ ಆಗ್ತಾ ಇಲ್ಲ ಆ ರೀತಿಯಾಗಿ ಮಾಡಲಿಕ್ಕೆ. ಅದಕ್ಕೆ ಏನಾದರೂ ನಿಮ್ಗೆ ಅಡಚಣೆ ಬಂದಿದೆ ವಿದ್ಯಾಭ್ಯಾಸದ ಸಮಯದಲ್ಲೂ ಯಾವ್ಯಾವುದು ಅಂತ ನಾನು ಮೊದಲು ಹೇಳಿದ್ನಲ್ಲ, ಆ ಹಂತಗಳಲ್ಲಿ ಯಾವುದಾದ್ರೂ ಸಮಯದಲ್ಲಿ ನಿಮಗೆ ಅಡಚಣೆಗಳು ಬಾಧೆಗಳು ಬಂದಿರಬಹುದು. ಅದಕ್ಕೆ ಒಂದು ಕಾರಣ ಇರುತ್ತೆ. ಯಾವುದಂದ್ರೆ, ನಿಮ್ಮ ಕುಟುಂಬ ವರ್ಗ ಯಾರಿರ್ತಾರೆ ಆ ಕುಟುಂಬ ವರ್ಗದವರೆಲ್ಲರನ್ನೂ ಕೂಡ ಮಣಿಸಲು ಅಂದರೆ ಸೋಲಿಸುವುದಕ್ಕಿಂತ ಯಾವುದು ಸಕ್ಷಮ ಕಂಬ, ಆಧಾರ ಕಂಬ ಮನೆಗೆ, ಆ ಆಧಾರ ಕಂಬವನ್ನೇ ಬುಡದಲ್ಲಿ ಕುಯ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಯಾರೋ ನಿಮಗೆ ಆಗದವರು ಹೊಟ್ಟೆ ಕಿಚ್ಚಿಗೆ ಇಂಥ ಕಾರ್ಯಗಳೆಲ್ಲ ಕೂಡ ಮಾಡ್ತಾರೆ ಅಸೂಹೆಯ ಕಾರಣದಿಂದ.
ಆ ಮನೆಯಲ್ಲಿ ಪ್ರಾಬಲ್ಯತೆ ಬೆಳಿಬಾರ್ದು ಅನ್ನುವ ಕಾರಣದಿಂದ ನೀವು ಸಕ್ಷಮರಿದ್ದರೆ ಅದರ ಜೊತೆ ಜೊತೆಗೆ ನೀವು ಆ ಒಂದು ಕುಟುಂಬದ ಸಂತಾನವಾಗಿದ್ದು ಕೊನೆಯ ಸಂತಾನವಾಗಿದ್ದರೆ, ಕೊನೆಯ ಸಂತಾನ ಮೊದಲ ಸಂತಾನ, ಮಧ್ಯದ ಸಂತಾನದವ್ರಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ. ಮೊದಲ ಸಂತಾನಕ್ಕೆ ಮತ್ತು ಕೊನೆಯ ಸಂತಾನಕ್ಕೆ ಈ ರೀತಿ ಇದ್ದಂಥ ಪಕ್ಷದಲ್ಲಿ ಮೊದಲನೇ ಸಂತಾನ ಆದರೆ ಅವ್ರಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳು ಆಗ್ತಾವೆ, ಕುಟುಂಬ ಬೆಳೆದು ಬಿಡುತ್ತೆ, ವಂಶ ಬೆಳೆದು ಬಿಡುತ್ತೆ. ಕೊನೆಯ ಸಂತಾನ ಆದರೂ ಕೂಡ ಅಷ್ಟೇ, ಅವರು ಕೊನೆ ಕೊನೆಗೆ ಮದುವೆ ಆಗೋದ್ರಿಂದ ಅವ್ರಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳು ಇತ್ಯಾದಿ ಉಟ್ಕೋತಾರೆ, ಆಗಲೂ ಕೂಡ ವಂಶಾವಳಿ ನಡೆಯುತ್ತೆ. ಅದನ್ನು ತಡೀಬೇಕಲ್ವ? ಹಾಗಾಗಿ ನಿಮ್ಮ ಕುಟುಂಬಗಳನ್ನೆಲ್ಲ ಕೂಡ ಮುಂದುವರಿದಂತೆ ತಡಿಬೇಕಲ್ವ? ಅದಕ್ಕೋಸ್ಕರ ತಾಂತ್ರಿಕ ಕ್ರಿಯಾದಿ ಇತ್ಯಾದಿಗಳನ್ನು ಮಾಡಿದ್ರೆ ಮೊದಲೇ ನಿಮ್ಮ ವೃತ್ತಿಯನ್ನು ಹಾಳು ಮಾಡುವ ಬದಲಿಗೆ, ನಿಮ್ಮ ಶಿಕ್ಷಣವನ್ನು ಹಾಳು ಮಾಡುವ ಬದಲಿಗೆ, ನಿಮ್ಮ ಜಮೀನು ಅಥವಾ ನಿಮಗೆ ಬಿಸ್ನೆಸ್ ಇದ್ದರೆ ನಿಮ್ಮ ಅಪ್ಪಾಜಿ ಅಥವಾ ತಾತ ಸಂಪಾದನೆ ಮಾಡಿದ ಆಸ್ತಿ ಪಾಸ್ತಿ ಹಾಳು ಮಾಡುವ ಬದಲಿಗೆ ಸ್ವಯಂ ನಿಮ್ಮ ಜೀವಾತ್ಮವನ್ನೇ ಹಾಳು ಮಾಡ್ತಾರೆ, ನಿಮ್ಮ ಜೀವಾತ್ಮವನ್ನೇ ಬಂಧಿಸುತ್ತಾರೆ, ವಶಕ್ಕೆ ತಗೋತಾರೆ, ವಶೀಕರಣ. ಈ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಜೀವದ ವಿದ್ಯಾಭ್ಯಾಸಕ್ಕೂ ಇಲ್ಲ, ಜೊತೆಗೆ ನೌಕರಿ ಕೂಡ ಮಾಡ್ಲಿಕ್ಕಾಗೋದಿಲ್ಲ, ಹೆಸರು ಕೀರ್ತಿ ಪ್ರತಿಷ್ಠೆ ದೂರದ ಮಾತು. ನಿಮ್ಮ ಜಮೀನು ಹಣ ಐಶ್ವರ್ಯ ಇದ್ರೂ ಕೂಡ ಸರಿಯಾದ ರೀತಿಯಾಗಿ ನೀವು ಅದನ್ನು ಬಳಸ್ಕೊಂಡು ಬದುಕಲಿಕ್ಕೆ ಆಗೋದಿಲ್ಲ. ಅಥವಾ ಯಾವುದೇ ಒಂದು ಸಕ್ಷಮ ಕಾರ್ಯವನ್ನು ಮಾಡ್ತೀನಿ ಅಂತ ಅಂದರೆ ನಿಮ್ಮ ದೇಹ, ನಿಮ್ಮ ಬುದ್ಧಿ ಮತ್ತು ನಿಮ್ಮ ಈ ಒಂದು ಜನಗಳ ಸಂಪರ್ಕ, ಸ್ನೇಹ, ಪ್ರೀತಿ, ವಿಶ್ವಾಸ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಇದು ಎರಡು ಕಾರಣ ಇರುತ್ತೆ. ಒಂದು, ಮನೆಯಲ್ಲಿ ಗಟ್ಟಿ ಜೀವ ಆಗಿದ್ರೂ ಕೂಡ ನಷ್ಟಗೊಳಿಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಇನ್ನೊಂದು, ಕಿರಿ ಜೀವ ಆಗಿದ್ರು ಆ ವಂಶಾವಳಿ ಬೆಳಿಬಾರ್ದು ಅಂತ ಈ ಕಾರ್ಯ ಮಾಡ್ತಾರೆ. ಇದು ಎಲ್ಲ ಕುಟುಂಬದಲ್ಲಿ ಇರ್ತಕ್ಕಂತಹ ಎಲ್ಲ ಜನರಿಗೂ ಸಂಬಂಧಿಸಿದಂಥ ವಿಡಿಯೋ ಆಗಿದೆ. ಅವಶ್ಯವಾಗಿ ವಿಡಿಯೋನ ಬೇರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಒಬ್ರು ಮಾತ್ರ ಆ ರೀತಿಯಾಗಿ ಹಾನಿಗೊಳಗಾಗಿದ್ರೆ ಅವರು ಒಬ್ರು ಮುಕ್ತಾಯ ಆದ ನಂತರ ಬೇಕಾದರೆ ಗಮನಿಸಿ, ಒಬ್ರನ್ನ ಆ ತಾಂತ್ರಿಕ ಕಾರ್ಯಗಳ ಮೂಲಕ, ಆತ್ಮದ ಹಾವಳಿ ಮೂಲಕ ಅವರನ್ನು ಮುಕ್ತಾಯಗೊಳಿಸಿದ ನಂತರ ಮತ್ತಾರು ಇವ್ರಿಗಿಂತ ಸ್ವಲ್ಪ ಪ್ರಬಲವಾಗಿರ್ತಾರೆ, ಅವ್ರ ಮೇಲೆ ಕಣ್ಣಾಕಿರ್ತಾವೆ, ಅವ್ರಿಗೆ ರೋಗ ರುಜಿನಿ ಸಮಸ್ಯೆ ಇತ್ಯಾದಿ ಹೀಗೆ ಬರ್ತಾ ಇರುತ್ತೆ. ಆ ಕಾರಣದಿಂದ ಇದನ್ನ ಎಲ್ಲ ಕುಟುಂಬ ವರ್ಗದವ್ರಿಗೂ ಕೂಡ ಶೇರ್ ಮಾಡಿ ವಿಡಿಯೋನ, ಅವರು ತಿಳಿಲಿ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಅದಕ್ಕೆ ನಿವಾರಣೆಯನ್ನು ಮಾಡ್ಕೊಳ್ಳಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ. ಅಯ್ಯೋ ಇದೆಲ್ಲ ನಮ್ಗಾಗೋದಿಲ್ಲ ಅಂತ ಭಗವಂತನಲ್ಲಿ ಶರಣಾಗಿ, ದೇವಸ್ಥಾನಗಳಲ್ಲಿ ಪೂಜೆ ಅರ್ಚನೆಗಳನ್ನು ಮಾಡಿಸಿ, ಸಾಧ್ಯವಾದರೆ ನಿಮಗೆ ಯಥಾಶಕ್ತಿಮತಿ ಶುದ್ಧ ಸಂಪಾದನೆಯನ್ನು ಏನು ಮಾಡಿರ್ತೀರ ಅದನ್ನು ಯೋಗ್ಯವಾದವರಿಗೆ ದಾನ ಧರ್ಮ ಮಾಡಿ, ದಾನವನ್ನು ಮಾಡಿ, ನಿಮ್ಗಿರ್ತಕ್ಕಂಥ ಅಡಚಣೆಯನ್ನು ನಿವಾರಣೆ ಮಾಡ್ಕೊಳ್ಳಿ. ಯಾರು ಹೊಟ್ಟೆ ಕಿಚ್ಚಿಗೆ ಮಾಡಿದ್ರೆ ಇದು ಬೇಗ ಕ್ಷಿಪ್ರಗತಿಯಲ್ಲಿ ಪರಿಹಾರ ಆಗುತ್ತೆ. ಆದರೆ ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದನ್ನು ಪರಿಹಾರ ಮಾಡ್ಕೋಬೇಕು. ಹಾಗೆ ಶಾಪ ಪಾಪಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಆಚರಣೆಯನ್ನು ಮಾಡಿ, ದೈವಿಕ ಆಚರಣೆಗಳನ್ನು ಮಾಡಿ, ನಿಮ್ಮಲ್ಲಿ ಪಶ್ಚಾತ್ತಾಪವನ್ನು ಮಾಡಿಕೊಂಡು ನಿಮ್ಮ ತಪ್ಪಿಗೆ ನೀವು ಪಶ್ಚಾತ್ತಾಪವನ್ನು ಪಡ್ತಕ್ಕಂಥದ್ದು.
ನಂತರ ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೊಳ್ತಕ್ಕಂಥ ಕಾರಣದಿಂದ ಇಂಥ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು, ಕುಟುಂಬವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೋಬೋದು, ಸೌಖ್ಯದಿಂದ ಬದುಕಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲೂ ಹಾಕೋಬಹುದು, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಹಾಕೋಬಹುದು. ಮನೆ ಲೀಸು, ರೆಂಟು ಅಥವಾ ಸ್ವಂತ ಈ ರೀತಿಯಾಗಿ ಮನೆ ಇರಬೇಕು, ಬೀದಿಗಳಲ್ಲಿ ಹಾಕ್ಲಿಕ್ಕಾಗೋದಿಲ್ಲ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಇದನ್ನು ಹಚ್ಕೊಳ್ಳೋದ್ರಿಂದ ಆತ್ಮಸಮಸ್ಯೆಗಳು ನಿವಾರಣೆ ಆಗ್ತವೆ, ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ನಿವಾರಣೆ ಆಗ್ತವೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.